Hello NEET aspirants, welcome to Elegant Electronics. ಈ ವಿಡಿಯೋದಲ್ಲಿ ಬೆಂಗಳೂರಿನ ಎಲ್ಲ ಮೆಡಿಕಲ್ ಕಾಲೇಜುಗಳ ಕ್ಯಾಟಗರಿ ವೈಸ್ ಕಟ್ ಆಫ್ ನೋಡೋಣ. ಯಾಕೆಂದರೆ ಸ್ಟೂಡೆಂಟ್ಸ್ ಬೇರೆ ಬೇರೆ ಕ್ಯಾಟಗರಿಲಿ ಇರ್ತಾರೆ. ಆ ಕ್ಯಾಟಗರಿಯಲ್ಲಿ ಆ ಕಾಲೇಜಲ್ಲಿ ಸೀಟು ಲಾಸ್ಟ್ ಇಯರ್ ಅಂದರೆ 2024 ಸೆಕೆಂಡ್ ರೌಂಡಲ್ಲಿ ಯಾರ್ಯಾರು ಸಿಕ್ಕಿದೆ ಅನ್ನೋದು ನೋಡೋಣ. ಯಾವ ಕ್ಯಾಟಗರಿ ಕನ್ಸಿಡರ್ ಮಾಡ್ಕೊಂಡಿದ್ದೀನಿ? As usual GM and GMP ಇದ್ದೇ ಇರುತ್ತೆ, ಜನರಲ್ ಮೆರಿಟ್ ಕ್ಯಾಟಗರಿ. ನೆಕ್ಸ್ಟ್ ಉಳಿದಂತೆ 1G, 2AG, 2BG, 3AG, 3BG, SC general, ST general. So ಬಿಟ್ಟಿರೋದು ಯಾವುದು? ರೂರಲ್, ಕನ್ನಡ ಮೀಡಿಯಂ ಮತ್ತು ಹೈದ್ರಾಬಾದ್ ಕರ್ನಾಟಕ. ಅವೆಲ್ಲ ಹಾರಿಜಾಂಟಲ್ ರಿಸರ್ವೇಷನ್ ಬರುತ್ತೆ, ಇವೆಲ್ಲ ವರ್ಟಿಕಲ್ ರಿಸರ್ವೇಷನ್ಸಲ್ಲಿ ಬರುತ್ತೆ. ಸೊ 1G, 1Gಯಲ್ಲಿ ನಿಮಗೆ ರೂರಲ್ ಆ್ಯಂಡ್ ಕನ್ನಡ ಬರುತ್ತೆ, 2AGಲಿ ರೂರಲ್ ಆ್ಯಂಡ್ ಕನ್ನಡ ಬರುತ್ತೆ. ಸೊ ಫಸ್ಟ್ ಅವ್ರಿಗೆ ಸೀಟ್ ಅಲಾಟ್ ಆಗೋದು ಯಾವಾಗ್ಲೂ ಫಸ್ಟ್ ತಿಳ್ಕೊಳ್ಳಿ, ಜನರಲ್ ಮೆರಿಟಲ್ಲಿ ಎಲ್ಲರಿಗೂ ಸೀಟ್ ಅಲಾಟ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. If you are eligible, ನಿಮ್ಮ ರ್ಯಾಂಕ್ ಚೆನ್ನಾಗಿ ಬಂದಿದ್ರೆ ಜನರಲ್ ಮೆರಿಟ್, ಜನರಲ್ ಅಂದರೆ ಗೊತ್ತು ನಿಮಗೆ, ಜನರಲ್ ಎಲ್ಲರಿಗೂ ಇದು. If you are meritorious then you will get a seat in general merit category. ಇಲ್ಲ ಅಂದಾಗ ನಿಮ್ಮ ಪರ್ಟಿಕ್ಯುಲರ್ ಕ್ಯಾಟಗರಿಗೆ ಹೋಗುತ್ತೆ. ಫಾರ್ ಎಕ್ಸಾಂಪಲ್ 2BG ಅಂದ್ಕೊಳ್ಳಿ, 2BG ಇಲ್ಲಿ ಕೊಡ್ತಾರೆ. ನಿಮ್ಮದು ನೆಕ್ಸ್ಟು 2BGಯಲ್ಲಿ 2BK ಇತ್ತು ಅಂದ್ಕೊಳ್ಳಿ, ನೆಕ್ಸ್ಟು 2BKಗೆ ಹೋಗುತ್ತೆ, ಇಲ್ಲ ನೆಕ್ಸ್ಟು 2BRಗೆ ಹೋಗುತ್ತೆ. ಈ ಒಂದು your SC general first seat will be check in general merit category. ಅಲ್ಲಿ ಸಿಕ್ಕರೆ ಅಲ್ಲಿ ಕೊಡ್ತಾರೆ, ಇಲ್ವಾ ನಿಮ್ಮ ಕ್ಯಾಟಗರಿಗೆ ಬರ್ತಾರೆ, SC ಜನರಲ್ಗೆ ಬರ್ತಾರೆ. ಈ SC ಜನರಲಲ್ಲಿ ನೀವೇನಾದ್ರು SC rural ಇದ್ದರೆ ಫಸ್ಟ್ ಇಲ್ಲಿ ಸಿಗೋಗಿದ್ರೆ SC ಜನರಲಲ್ಲೇ ಕೊಟ್ಬಿಡ್ತಾರೆ, ಇಲ್ಲ ಅಂದರೆ ಮಾತ್ರ SC rural, SC Kannada medium ಹೋಗ್ತಾರೆ. ಹಾಗಾಗಿ ನಾನು ಎಲ್ಲ 1G, 2AG, 2BG, 3AG, 3BG, SC general, ST ಜನರಲ್ಲೇ ತೊಗೊಂಡಿದ್ದೀನಿ. ಸೊ ನೋಡ್ತಾ ಹೋಗೋಣ ಬೆಂಗಳೂರಿನ ಎಲ್ಲ ಮೆಡಿಕಲ್ ಕಾಲೇಜುಗಳ cut off for these categories. As you know, BMC stands first in Karnataka, not only in Bengaluru. ಇಲ್ಲಿ ಜನರಲ್ ಮೆರಿಟಲ್ಲಿ ಲಾಸ್ಟ್ ಇಯರು ಸೆಕೆಂಡ್ ರೌಂಡು 4203 ಬಂದಿರೋರಿಗೆ ಸಿಕ್ಕಿತ್ತು. ಈ ವರ್ಷವೂ 4000ದವರೆಗೂ ಸಿಗುತ್ತೆ. But don't lose hopes from the result of mock cut off and first round. ಮಾಕಲ್ಲೂ 4000 ಇರಲ್ಲ, 2000ದಲ್ಲಿ ಇರುತ್ತೆ. ಫಸ್ಟ್ ರೌಂಡ್ ಆದಮೇಲೆ 2.5 3ಕ್ಕೆ ಬರುತ್ತೆ. ಸೆಕೆಂಡ್ ರೌಂಡಲ್ಲೇ ನಿಮಗೆ 4203 ಬರೋದು. ಯಾಕೆಂದರೆ ಆಲ್ ಇಂಡಿಯಾ ಕೌನ್ಸಿಲಿಂಗಲ್ಲಿ ಹೋಗೋರೆಲ್ಲ ಇನ್ನೂ KEA ಕೌನ್ಸಿಲಿಂಗಲ್ಲೇ ಉಳ್ಕೊಂಡಿರ್ತಾರೆ. ಹಾಗಾಗಿ ಮಾಕಲ್ಲಿ ಫಸ್ಟ್ ರೌಂಡಲ್ಲಿ ನಿಮಗೆ 4000 ಎಲ್ಲ ಕಾಣೋದಿಲ್ಲ. ಸೆಕೆಂಡ್ ರೌಂಡ್ ಆದಮೇಲೆ ಮಾತ್ರ ನಿಮಗೆ 4000 ದಾಟುತ್ತೆ. ಇದು ಟಾಪ್ ಮೋಸ್ಟ್ ಕಾಲೇಜ್ ಆಗಿರೋದ್ರಿಂದ ತುಂಬ ಕಟ್ ಆಫ್ ವೇರಿಯೇಷನ್ಸ್ ಏನೂ ಇರೋದಿಲ್ಲ. ಕಟ್ ಆಫ್ ವೇರಿಯೇಷನ್ಸ್ ಏನಿದ್ರು ಬಾಟಮ್ ಕಾಲೇಜ್ಗಳಲ್ಲಿ ಇಲ್ಲ ಆವ್ರೇಜ್ ಕಾಲೇಜ್ಗಳಲ್ಲಿ ಜಾಸ್ತಿ ಇರುತ್ತೆ. ಟಾಪ್ ಕಾಲೇಜ್ಗಳೆಲ್ಲ ಸ್ವಲ್ಪ ವೇರಿಯೇಷನ್ಸ್ ಇರುತ್ತೆ. ಇದು ಗೌರ್ಮೆಂಟ್ ಕಾಲೇಜ್ ಆಗಿರೋದ್ರಿಂದ ಇಲ್ಲಿ ಪ್ರೈವೇಟ್ ಕೋಟಾ ಯಾವುದು ಇರೋದೇ ಇಲ್ಲ, ಓನ್ಲಿ ಗೌರ್ಮೆಂಟ್ ಕೋಟಾ ಇರುತ್ತೆ. 1G ಕ್ಯಾಟಗರಿಲಿ 13,570 ಇದ್ದವರಿಗೆ ಸಿಕ್ಕಿತ್ತು. 2AG 11,000, 2BG 9,000, 3AG 10,000, 3BG 6,000, SC general 38,000, ST general 49,000 ಇರೋರಿಗೆ ಸಿಕ್ಕಿತ್ತು. ಈಗ ಅಟ್ ಪ್ರೆಸೆಂಟ್ ಇಡೀ ಕರ್ನಾಟಕದಲ್ಲಿ second top most college is Shri Atal Bihari Vajpayee Institute of Medical Sciences.
23ವರೆಗೂ MMC ಇತ್ತು. ಮೈಸೂರು ಮೆಡಿಕಲ್ ಕಾಲೇಜು ಟಾಪ್ 2 ಅಲ್ಲೇ ಇರ್ತಿತ್ತು. ಲಾಸ್ಟ್ ಇಯರು ಅಟಲ್ ಬಿಹಾರಿ ವಾಜಪೇಯಿ ಓವರ್ಟೇಕ್ ಮಾಡ್ಕೊಂಡ್ಬಂದು ಸೆಕೆಂಡ್ ಪೊಸಿಷನಲ್ಲಿದೆ. ಇಲ್ಲಿ ಜನರಲ್ ಮೆರಿಟಲ್ಲಿ 9396 ಬಂದಿರೋರಿಗೆ ಸಿಕ್ಕಿತ್ತು. ಈ ವರ್ಷ ಕಟ್ ಆಫ್ ಇನ್ಕ್ರೀಸ್ ಆದರೂ ಆಗ್ಬೋದು. ಇನ್ಕ್ರೀಸ್ ಅಂದರೆ 9,000, 8,500 ಈ ಥರ. 10,000, 11,000 ಇದ್ದರೆ ಅದನ್ನ ಕಟ್ ಆಫ್ ಡ್ರಾಪ್ ಆಯಿತು ಅಂತೀವಿ, ಕಟ್ ಆಫ್ ಕಡಿಮೆ ಆಯಿತು ಅಂತೀವಿ. ಕಟ್ ಆಫ್ ಇನ್ಕ್ರೀಸ್ ಆದರೆ ಇದು ನೋಡಿ ಹೈ ಕಟ್ ಆಫ್ ಅಂತೀವಿ, 4,000. 4,000 ಕಂಪೇರ್ ಮಾಡಿದ್ರೆ 9,000 ಕಡಿಮೆ ಕಟ್ ಆಫ್. ಇದು ಗೌರ್ಮೆಂಟ್ ಕಾಲೇಜ್ ಆಗಿರೋದ್ರಿಂದ ಯಾವುದೇ ಪ್ರೈವೇಟ್ ಕೋಟಾ ಸೀಟ್ ಇರೋದಿಲ್ಲ. 1Gಯಲ್ಲಿ 21,000, 2AGಯಲ್ಲಿ 22,000, 2BGಯಲ್ಲಿ 19,000, 3AGಯಲ್ಲಿ 14,000, 3BG 17,000, SC general 83,000, ST general 69,000 ಇರೋರಿಗೆ ಅಟಲ್ ಬಿಹಾರಿ ವಾಜಪೇಯಿಯಲ್ಲಿ ಸಿಕ್ಕಿತ್ತು. ನೆಕ್ಸ್ಟು ESI Bengaluru, ಇದು ಗೌರ್ಮೆಂಟ್. ಈ ಮೂರೂ ಬೆಂಗಳೂರಲ್ಲಿರೋ ಗೌರ್ಮೆಂಟ್ ಕಾಲೇಜಸ್. 14,475 ಇರೋರಿಗೆ ಗೌರ್ಮೆಂಟ್ ಕೋಟಾದಲ್ಲಿ ಸಿಕ್ಕಿತ್ತು. As it is a government college, no private quota. 1Gಯಲ್ಲಿ 34,000, 2AG 28,000, 2BG 18,000, 3AG 18,000, 3BG 27,000, SC general 1 lakh, ST general 70,000. So ಮೂರು ಗವರ್ನಮೆಂಟ್ ಮೆಡಿಕಲ್ ಕಾಲೇಜ್ ಆದಮೇಲೆ top most private college in Bengaluru is MS Ramaiah. MS Ramaiah first popular private medical college in Bengaluru. Total ತಗೊಂಡ್ರೆ ನಾಲ್ಕನೇ ಪೊಸಿಷನಲ್ಲಿ ಬರುತ್ತೆ. ಬಟ್ ಕಟ್ ಆಫ್ ನೋಡಿ, ವೆರಿ ಇಂಟ್ರೆಸ್ಟಿಂಗ್. ಜನರಲ್ ಮೆರಿಟಲ್ಲಿ 14,557, 14,557, 14,557. ESI Bengaluru, ಈ ಒಂದು it is government. ESI ಅಂದರೆ ಅದಕ್ಕೆ ಆದ ರೆಪ್ಯುಟೇಷನ್ ಇದೆ. ಅದರ ಕಟ್ ಆಫ್ ನೋಡಿ, ಆಲ್ಮೋಸ್ಟ್ ಸೇಮ್ ಇದೆ, 14,475, ಇಲ್ಲ 14,557. ಆಲ್ಮೋಸ್ಟ್ ಸೇಮ್ ಮೇಂಟೈನ್ ಮಾಡಿದ್ರೆ just think about MS Ramaiah's standard. It is in close fight with ESI Bengaluru. ಈ ವರ್ಷ ಹೆಚ್ಚು ಕಡಿಮೆ ಆದರೆ ESI ಬೆಂಗಳೂರಿಗಿಂತ ಒಳ್ಳೆ ಕಟ್ ಆಫ್ ಮೇಂಟೈನ್ ಮಾಡಿದ್ರು ಮಾಡಬಹುದು. ಪ್ರೈವೇಟ್ ಕೋಟಾ ಸೀಟ್ ಇದೆ ರಾಮಯ್ಯದಲ್ಲಿ, ಯಾಕೆಂದರೆ it is private university, it won't come under Rajiv Gandhi University of Health Sciences. And the fees is ರಾಮಯ್ಯದಲ್ಲಿ 25 ಲಕ್ಷ ಇದೆ ಒಂದು ವರ್ಷಕ್ಕೆ. ಹಾಗಾಗಿ ಕಟ್ ಆಫ್ ನೋಡಿ, ಪ್ರೈವೇಟ್ ಕೋಟಾದಲ್ಲಿ 2 ಲಕ್ಷ ದಾಟಿದೆ, 2 ಲಕ್ಷ ದಾಟಿದೆ. 1Gಯಲ್ಲಿ 47,000, 2AG 43,000, 2BG 21,000, 3AG 18,000, 3BG 22,000, SC general 1 lakh ದಾಟಿತ್ತು, ST general 1,15,000. Next, fifth top most institution in Bengaluru is Kempegowda Institute of Medical Sciences. ಇಲ್ಲಿ 19,074 ಇತ್ತು ಜನರಲ್ ಮೆರಿಟ್, ಬಟ್ ಪ್ರೈವೇಟ್ ಕೋಟಾದಲ್ಲಿ ನೋಡಿ 75,000. Just compare private quota cut off with Ramaiah cut off. ಕಿಮ್ಸ್ದು 75,000 ಇದೆ, ರಾಮಯ್ಯದು 2 ಲಕ್ಷ ಇದೆ, 1.25 ಲಕ್ಷ ಡಿಫ್ರೆನ್ಸ್ ಇದೆ. ಅದೇ ಇಲ್ಲಿ ನೋಡಿ, GM ಅಲ್ಲಿ ನೋಡಿ, ರಾಮಯ್ಯ 14 ಇದೆ, ಕಿಮ್ಸು 19 ಇದೆ, 5,000 ಡಿಫ್ರೆನ್ಸ್ ಇದೆ. ಕಿಮ್ಸ್ ಕೆಳಗಡೆ ಇದೆ. ಯಾಕೆಂದರೆ ಕಿಮ್ಸ್ ಅಲ್ಲಿ ಪ್ರೈವೇಟ್ ಕೋಟಾ ಫೀಸು 12 ಲ್ಯಾಕ್ಸ್ ಅಷ್ಟೇ, because it comes under RGUHS. Ramaiah ಅವರು ಈ ಫೀಸ್ ಜಾಸ್ತಿ ಮಾಡ್ಕೊಳ್ಳೋಕ್ಕೆ ಅಂತಲೇ ಪ್ರೈವೇಟ್ ಯೂನಿವರ್ಸಿಟಿ ಮಾಡಿಕೊಂಡು 2 ಲಕ್ಷ ದಾಟಿದೆ ಅವರ ಕಟ್ ಆಫು, ಫೀಸು 25 ಲಕ್ಷ.
1Gಯಲ್ಲಿ 47,000, 2AG 50,000, 2BG 25,000, 3AG 19,000, 3BG 41,000, SC general 1,34,000, ST general 1,32,000. Ramaiah KIMS ಆದ ತಕ್ಷಣ ಬರೋದೇ ವೈದೇಹಿ, ಆರನೇ ಮೆಡಿಕಲ್ ಕಾಲೇಜು ಬೆಂಗಳೂರಲ್ಲಿ. ಇದರಲ್ಲಿ ನಾನು ಸೇಂಟ್ ಜಾನ್ಸ್ ಅಂತ ಕನ್ಸಿಡರ್ ಮಾಡ್ಕೊಂಡಿಲ್ಲ, ನೀವು ಅಬ್ಸರ್ವ್ ಮಾಡ್ಬೋದು. ಸೇಂಟ್ ಜಾನ್ಸಲ್ಲಿ ಕ್ರಿಶ್ಚಿಯನ್ ಮೈನಾರಿಟಿ ಬೇರೆ ಏನೇನೋ ಇರುತ್ತೆ. ಇನ್ ಜನರಲ್ ನನಗೆ ಗೊತ್ತಿರೋ ಹಾಗೆ ಯಾರು ಅಲ್ಲಿ ಏನು ಸೇರ್ಕೊಂಡಿರೋ ಲಕ್ಷಣ ನನಗಂತೂ ಕಾಣಿಸಿಲ್ಲ. ಹಾಗಾಗಿ ನನ್ನ ಯಾವುದೇ ವಿಡಿಯೋದಲ್ಲಿ ಸೇಂಟ್ ಜಾನ್ಸ್ ಇನ್ಕ್ಲೂಡ್ ಮಾಡಿಲ್ಲ. ಸೊ ನೋಡೋಣ, ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಕಾಮೆಂಟ್ ಮಾಡಿ. ಸೇಂಟ್ ಜಾನ್ಸು ಸಹ I will try to make a video. Vydehi general merit 28,000, ಕಿಮ್ಸಲ್ಲಿ 19,000, Vaidehi ಬರೋಷ್ಟರಲ್ಲಿ ನೋಡಿ 28,000 ಆಯಿತು. ಪ್ರೈವೇಟ್ ಕೋಟ 80,000. ಒನ್ಸ್ ಅಗೇನ್ ರಾಮಯ್ಯ ಕಂಪೇರ್ ಮಾಡಿ, ರಾಮಯ್ಯ 2 ಲಕ್ಷ ದಾಟಿದೆ, ವೈದೇಹಿ 80,000. ಯಾಕೆಂದರೆ ವೈದೇಹಿಲಿ 12 ಲಕ್ಷ ಫೀಸ್ ಇದೆ. 1G 53,000, 2AG 68,000, 2BG 30,000, 3AG 33,000, 3BG 52,000, SC general 1,84,000, ST general 1,76,000. ಸುಮ್ಮನೆ ನಿಮ್ಮ ಕ್ಯಾಟಗರಿ ಯಾವುದಾದ್ರು ಸುಮ್ಮನೆ ಅಬ್ಸರ್ವ್ ಮಾಡ್ಕೊಂಡು ಹೋಗಿ. ಫಾರ್ ಎಕ್ಸಾಂಪಲ್ 3AG ಅಂದ್ಕೊಳ್ಳಿ. BMCಲಿ 10,000 ಆಯಿತು, ಅಟಲ್ ಬಿಹಾರಿ 14, ESI 18, Ramaiah 18, KIMS 19, Vaidehi 33. Next ನೋಡಿ 53, 65. ಕಟ್ ಆಫ್ ನೋಡಿ ಏನು ನೀಟಾಗಿ ಇನ್ಕ್ರೀಸಿಂಗ್ ಆರ್ಡ್ರಲ್ಲಿದೆ, ನಂಬರ್ಸು ಇನ್ಕ್ರೀಸಿಂಗ್ ಆರ್ಡ್ರಲ್ಲಿ ಹೋಗ್ತಾ ಇದೆ. ಸೊ ನೀವು ಆಪ್ಷನ್ ಎಂಟ್ರಿ ಮಾಡಬೇಕಾದ್ರೂ ನಿಮಗೆ ಬೆಂಗಳೂರು ಕಾಲೇಜ್ಗಳೇ ಬೇಕು ಅಂದರೆ ಖಂಡಿತ ನೀವು ಇದನ್ನೇ ಫಾಲೋ ಮಾಡ್ಕೋಬೋದು. First BMC, Atal Bihari Vajpayee, ESI, Ramaiah, KIMS, Vydehi ಅಂತ ಇದನ್ನೇ ನೀಟಾಗಿ ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು, ಏನೂ ತೊಂದರೆ ಇಲ್ಲ. ಇದಕ್ಕೋಸ್ಕರ ನೀವು ಪೇಯ್ಡ್ ಕೌನ್ಸಿಲಿಂಗು, ಪರ್ಸನಲ್ ಕೌನ್ಸಿಲಿಂಗು, ಕಡ್ಡಿ ಕಸ, ಇನ್ನೊಂದು ಮೆಂಟರು, ಆ ಮೆಂಟರು, 360, 460 ಎಲ್ಲೋ ಹೋಗೋ ಅಗತ್ಯನಿಲ್ಲ. Very simple, very simple. ಈ ವಿಡಿಯೋ ಮೇಲೂ ನಂಬಿಕೆ ಇಲ್ಲ ನಿಮಗೆ, KEA ವೆಬ್ಸೈಟ್ಗೆ ಹೋಗಿ, ಪ್ರೀವಿಯಸ್ ಇಯರ್ ಅಡ್ಮಿಷನ್ಸ್ಗೆ ಹೋಗಿ, ಅಲ್ಲೊಂದು PDF ಇದೆ, ಡೌನ್ಲೋಡ್ ಮಾಡ್ಕೊಳ್ಳಿ. ಎಲ್ಲ ಡೇಟಾ ನಿಮ್ಮ ಕಣ್ಮುಂದೆನೇ ಇರುತ್ತೆ. It is authenticated data which is available in KEA. ಎಲ್ಲೂ ಹೋಗೋ ಅವಶ್ಯಕತೆ ಇಲ್ಲ. ಏಳನೇ ಪ್ರತಿಷ್ಠಿತ ಮೆಡಿಕಲ್ ಕಾಲೇಜು ಬೆಂಗಳೂರಲ್ಲಿ BGS Global Institute of Medical Sciences. ಹೊಸದಾಗಿ ಒಂದು ಮೆಡಿಕಲ್ ಕಾಲೇಜ್ ಬಂದಿದೆ, ಅದು BGS ಅಷ್ಟೇ. ಇದು ಸೆವೆಂತ್ ಪೊಸಿಷನ್ ಇರೋದು BGS Global Institute of Medical Sciences, Kengeri, Bengaluru. Vydehi 28,000 ಆಯಿತು ಜನರಲ್ ಮೆರಿಟ್, BGS ಬರೋಷ್ಟರಲ್ಲಿ 37,000 ಆಯಿತು. ಪ್ರೈವೇಟ್ ಕೋಟಾದಲ್ಲಿ ವೈದೇಹಿಲಿ 80,000 ಆಯಿತು, BGS ಬರೋಷ್ಟರಲ್ಲಿ 93,000 ಆಗಿತ್ತು ಲಾಸ್ಟ್ ಇಯರ್. 2AG ಕ್ಯಾಟಗರಿಲಿ 59,000 ಇತ್ತು, 3BG ಕ್ಯಾಟಗರಿಯಲ್ಲಿ 50,000, SC general 1,86,000, ST general 1,48,000. ಎಂಟನೇ ಪೊಸಿಷನಲ್ಲಿ ನಮಗೆ ಕಾಣ್ತಾ ಇರೋದು ಅಂಬೇಡ್ಕರ್ medical college with 45,075 general merit. 37,000 ಆಯಿತು, ಅಂಬೇಡ್ಕರ್ ಬರೋಷ್ಟರಲ್ಲಿ 45,000 ಆಯಿತು. ಅದೇ ಪ್ರೈವೇಟ್ ಕೋಟಾದಲ್ಲಿ ಹೋದರೆ 96,000 ಆಗಿದೆ. 1Gಯಲ್ಲಿ 60,000, 2AG 76,000, 2BG 48,000, 53,000 3AG, 63,000 3BG, 1,72,000 SC general, 1,80,000 ST general.
ಅಂಬೇಡ್ಕರ್ ಮೆಡಿಕಲ್ ಕಾಲೇಜ್ ಆದಮೇಲೆ 8 ಕಾಲೇಜ್ ಆಯಿತು ನಮ್ಮ ರಾಜ್ಯದ ರಾಜಧಾನಿಯಲ್ಲಿ. ಈಗ ನೋಡೋಣ MVJ medical college. MVJ medical college, MVJ medical college 9ನೇ college. General ಮೆರಿಟಲ್ಲಿ 63,000, private Kota 1 lakh ದಾಟಿದ್ರು ಸಿಕ್ಕಿದೆ. ನಾನು ಬೆಂಗಳೂರಲ್ಲೇ ಬೇಕು, ರ್ಯಾಂಕ್ 1 ಲಕ್ಷ ದಾಟಿದೆ ಅಂದರೆ ನಿಮ್ಗೆ ಆಪ್ಷನ್ ಇರೋದು MVJ medical college. ಇದು ಬೆಂಗಳೂರು ಅಂತಿದೆ, ಬಟ್ ಆ್ಯಕ್ಚುಲಿ ಹೊಸಕೋಟೆಯಿಂದ 1-2 ಕಿಲೋಮೀಟರ್ ದೂರದಲ್ಲಿದೆ. ಕೋಲಾರ್ಗೆ ಹೋಗೋ ದಾರಿಯಲ್ಲಿ, ತಿರುಪತಿಗೆ ಹೋಗೋ ದಾರಿಯಲ್ಲಿದೆ. ಬಟ್ ನೀವು ಅಡ್ರೆಸ್ ಎಲ್ಲ ನೋಡಿದ್ರೆ MVJ Whitefield ಅಂತ, MVJ Bengaluru ಅಂತ ಇರುತ್ತೆ. ಬಟ್ ಆ್ಯಕ್ಚುಲಿ ಇದು ಹೊಸಕೋಟೆ ದಾಟಿ ಹೋಗಬೇಕು. ನೆಕ್ಸ್ಟ್ 1G 76,000, 2AG 82,000, 2BG 78,000, 3AG 65,000, 3BG 69,000, SC general 2 lakh, ST general 1,84,000. Next ಇನ್ನೂ ಒಬ್ಬರು RGUL HSL ಇದ್ದರು. ನೆಕ್ಸ್ಟು ಸಪ್ತಗಿರಿ NPS university ಅದು ಮಾಡಿಕೊಂಡ್ರು. ಸಿಕ್ಕಾಪಟ್ಟೆ ಫೀಸ್ ಇಟ್ಕೊಂಡ್ರು. ಪ್ರೈವೇಟ್ ಕೋಟಾದಲ್ಲಿ 22 ಲಕ್ಷ ಇಟ್ಕೊಂಡ್ರು. ಸೊ ಕಟ್ ಆಫ್ ನೋಡಿ ಎಲ್ಲಿಗೆ ಹೋಗಿದ್ದು, 5,08,876 ಬಂದಿರೋರಿಗೆ ಸೀಟ್ ಸಿಕ್ಕಿದೆ. ಎಷ್ಟು? 22 ಲಕ್ಷ ಪರ್ ಆನಮ್. ಅದೇ 1.5 ಲಕ್ಷ ಗೌರ್ಮೆಂಟ್ ಕ್ಯಾಟಗರಿಯಲ್ಲಿ ನೋಡಿ 65,870 ಇದೆ. 1Gಯಲ್ಲಿ 79,000, 2AG 89,000, 2BG 77,000, 3AG 70,000, 3BG 71,000, SC general 2,10,000, ST general 1,96,000. 11ನೇ ಜಾಗದಲ್ಲಿ ರಿಲೇಟಿವ್ಲಿ ನ್ಯೂ ಕಾಲೇಜ್, ಆಕ್ಸ್ಫರ್ಡು ಕೆಲ ಕಂಪೇರ್ ಮಾಡಿದ್ರೆ Chandramma Dayananda Sagar Institute of Medical Education and Research. ನಾನು ಬೆಂಗಳೂರಿಗೆ ಸೇರಿಸ್ಕೊಂಡಿದ್ದೀನಿ, ಯಾಕೆಂದರೆ ಹಾರೋಹಳ್ಳಿಯಲ್ಲಿದೆ. ಬಿಲ್ಡಿಂಗ್ ಎಲ್ಲ ನೀವು ನೋಡಿದ್ರೆ ಫುಲ್ ಫ್ಯಾನ್ ಆಗಿಬಿಡ್ತೀರ ನೀವು, ಫಿದಾ ಆಗ್ಬಿಡುತ್ತೆ, ಅಷ್ಟು ಚೆನ್ನಾಗಿದೆ, ಅರಮನೆ ಇದ್ದಾಗಿದೆ. ನೋಡಲಿಲ್ಲ ಅಂದರೆ ಒಂದ್ಸರಿ ಹೋಗಿ ನೋಡ್ಕೊಂಬನ್ನಿ. ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ಏನು ಮಾತಾಡೋ ಹಾಗಿಲ್ಲ, ಪೇಷಂಟ್ ಲೋಡ್ ಸಹ ಇದೆ. ಇಲ್ಲಿ ಗೌರ್ಮೆಂಟ್ ಕೋಟಾದಲ್ಲಿ 54,985 ಜನರಲ್ ಮೆರಿಟ್ಗೆ. ಅದೇ ಪ್ರೈವೇಟ್ ಕೋಟಾಗೆ ಹೋದ ತಕ್ಷಣ ನೋಡಿ 4,42,107. ಯಾಕೆ ಅಂದರೆ fees approximately 22 lakhs. 1G 81,000, 2AG 89,000, 2BG 73,000, 3AG 60,000, 3BG almost 70,000, SC general 2 lakh, ST general 1,90,000. Next ಇನ್ನೂ ಒಂದು ಕಾಲೇಜು ಆಕ್ಸ್ಫರ್ಡ್, 12ನೇ ಕಾಲೇಜು. ಇದು ಆಲ್ಮೋಸ್ಟ್ ತಮಿಳ್ನಾಡೇ ಅನ್ಕೊಳ್ಳಿ, ಅತ್ತಿಬೆಲೆ ಹತ್ರ ಇದೆ, ಹೊಸೂರು ರೋಡಲ್ಲಿ. 72,000. ಇದು 54ರಿಂದ ನೋಡಿ, 54 ಇತ್ತು, ಸಪ್ತಗಿರಿ 65 ಇತ್ತು, MVJ 63 ಇತ್ತು. ಅದೇ ಚಂದ್ರಮ್ಮ ದಯಾನಂದ ಸಾಗರ್ ನೋಡಿ ಕಟ್ ಆಫ್ ಎಷ್ಟು ಚೆನ್ನಾಗಿ ಸಪ್ತಗಿರಿನ ಓವರ್ಟೇಕ್ ಮಾಡ್ಕೊಂಡು ಹೋಗಿದೆ, MVJನ ಓವರ್ಟೇಕ್ ಮಾಡ್ಕೊಂಡು ಹೋಗಿದೆ. ಈ ಒಂದು Saptagiri is in city limits, ಇದು ಹಾರೋಹಳ್ಳಿಯಲ್ಲಿರೋದು, ಆದರೂ ಕಟ್ ಆಫ್ ಇಂಪ್ರೂವ್ ಮಾಡ್ಕೊಂಡು ಹೋಗ್ತಾ ಇದೆ.
ಆಕ್ಸ್ಫರ್ಡು 72,000, ಪ್ರೈವೇಟ್ ಕೋಟದಲ್ಲಿ 1,16,000. ಇಲ್ಲಿ ನೋಡಿ, 5 ಲಕ್ಷ ಕಾಣಿಸಿತ್ತು ನಿಮಗೆ, 4 ಲಕ್ಷ ಕಾಣಿಸಿತ್ತು, ಇಲ್ಲಿ 2 ಲಕ್ಷ ಕಾಣಿಸಿತ್ತು ರಾಮಯ್ಯದಲ್ಲಿ. ಬಟ್ ಆಕ್ಸ್ಫರ್ಡಲ್ಲಿ 1,16,000ಕ್ಕೆ ಇಲ್ಲಿ RGUHS ಅಲ್ಲಿ ಇದೆ. ಫೀಸು 12 ಲಕ್ಷ. 1G ಕ್ಯಾಟಗರಿಲಿ 88,000, 2AG 89,000, 2BG 80,000, 3AG 74,000, 3BG 73,000, SC general 2,19,000, ST general just crossed 2 lakh. 13ನೇ college. ರಾಜ್ಯದ ರಾಜಧಾನಿ ಎಷ್ಟು ಕಾಲೇಜುಗಳು ಬೇಕು ನೋಡಿ, ಆದರೂ ಸಾಕಾಗೋದಿಲ್ಲ. 13ನೇ college East point medical college. ಇಲ್ಲಿ ಗವರ್ನಮೆಂಟ್ ಕೋಟಾ GM ಕ್ಯಾಟಗರಿಲಿ 71,895. ಇಲ್ಲಿ 71 ಇದೆ, ಆಕ್ಸ್ಫರ್ಡಲ್ಲಿ 72 ಇದೆ, ಆಕಾಶಲ್ಲಿ 74 ಇದೆ. 70 ಕ್ರಾಸ್ ಆಯಿತು ನಿಮ್ಮ ರ್ಯಾಂಕು, ಜನರಲ್ ಮೆರಿಟಲ್ಲಿ ಇದ್ದೀರಾ ಅಂದರೆ ನೋಡಿ ನಿಮ್ಗೆ ಯಾವ ಕಾಲೇಜ್ ಸಿಗಬಹುದು ಅಂತ. ಆಕಾಶು ಪ್ರೈವೇಟ್ ಕೋಟಲ್ಲಿ 1,17,895. 1G ಕ್ಯಾಟಗರಿಯಲ್ಲಿ 83,000, 2AG 90,000, 2BG 77,000, 3AG 75,000, 3BG 76,000, SC general 2,22,000, ST general 2 lakh. 14 college ಆಯಿತು, ಆದರೂ ಬೆಂಗಳೂರಿನ ಹಸಿವು ಇನ್ನೂ ನೀಗಿಲ್ಲ. 14 ಆದ ಮೇಲೆ 15ನೇ ಕಾಲೇಜು ಲಾಸ್ಟ್ ಇಯರ್ ಸ್ಟಾರ್ಟ್ ಆಗಿರೋದು PS university medical college. 16ನೇದು BGS medical college. ನಾನು ಬಿಟ್ಟಿರೋದು ಇದರಲ್ಲಿ ಈ ಲಿಸ್ಟಲ್ಲಿ 17ನೇ ಕಾಲೇಜು ಶ್ರೀ ಮಧುಸೂದನ್ ಸಾಯಿ, ಚಿಕ್ಕಬಳ್ಳಾಪುರ ಹತ್ರ ಇದೆ. ಇದು ಬೇಕಾದ್ರೆ ಬೆಂಗಳೂರಿಗೆ ಅಂತ ತಗೋಬಹುದು, where the education is free, Shri Madhusudan Sai Institute of Medical Sciences. ಇನ್ನೂ ಒಂದು ನಾನು ಬಿಟ್ಟಿರೋದು ಸೇಂಟ್ ಜಾನ್ಸ್. ಸೇಂಟ್ ಜಾನ್ಸ್ ಸಹ ಬಿಟ್ಟಿದ್ದೀನಿ. ಇದು 17, ಇದು 18. ಲೆಕ್ಕಕ್ಕೆ ಬೇಕಾದ್ರೆ ನೀವು 19ಕ್ಕೆ ಬೇಕಾದ್ರೆ ರಾಜರಾಜೇಶ್ವರಿ ಮೆಡಿಕಲ್ ಕಾಲೇಜು ತಗೋಬೋದು. ಬಟ್ ಇದು ಡೀಮ್ಡ್ ಯೂನಿವರ್ಸಿಟಿ ಅಂಡರಲ್ಲಿ ಬರುತ್ತೆ. KEAಗೆ ಒಂದಷ್ಟು ಸೀಟು, 10, 15, 5 ಸೀಟು ಸಹ ಇವರು ಬಿಟ್ಕೊಟ್ಟಿಲ್ಲ. ಆದರೂ ಇನ್ನೊಂದು ಕಾಲೇಜ್ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ, ಚಾಮುಂಡೇಶ್ವರಿ. ಸದ್ಯಕ್ಕೆ ಚಾಮುಂಡೇಶ್ವರಿ RGUHS ಇಲ್ಲಿದೆ. ತುಂಬ ದಿನ ಇವರು ಇಟ್ಕೊಳ್ಳೋಕೆ ಟ್ರೈ ಮಾಡೋದಿಲ್ಲ, ಡೀಮ್ಡ್ ಒಳಗಡೆ ಹೋಗ್ತಾರೆ, ಮತ್ತೆ ಫೀಸ್ ಜಾಸ್ತಿ ಇಡ್ತಾರೆ. ಸೊ PES ಯೂನಿವರ್ಸಿಟಿಗೆ ಬರೋಣ. ಇದು ಪ್ರೈವೇಟ್ ಯೂನಿವರ್ಸಿಟಿ. 49,997, 49,497, 50,000 ಅನ್ಕೊಳ್ಳಿ. ಇದು GMಗೆ ಇದ್ದಿದ್ದು ಲಾಸ್ಟ್ ಇಯರು. ಈ ವರ್ಷ ನನ್ನ ಪ್ರಕಾರ ಕಟ್ ಆಫ್ ಇನ್ಕ್ರೀಸ್ ಆಗ್ಬೋದು. ಇನ್ಕ್ರೀಸ್ ಅಂದರೆ 48,000ಗೆ ನಿಂತ್ಕೋಬೋದು, 47,000ಗೆ ನಿಂತ್ಕೋಬೋದು. ಲಾಸ್ಟ್ ಇಯರ್ ಹೊಸ ಕಾಲೇಜ್ ಆಗಿರೋದ್ರಿಂದ ಜನಗಳಿಗೆ ಸ್ವಲ್ಪ ನಂಬಿಕೆ ಕಡಿಮೆ ಇರುತ್ತೆ, ಹಾಗಾಗಿ ಕಟ್ ಆಫ್ ಸ್ವಲ್ಪ ಡ್ರಾಪ್ ಆಗಿಬಿಡುತ್ತೆ. ಬಟ್ ಜನಗಳಿಗೆ ನಂಬಿಕೆ ಬರ್ತಾ ಹೋಗ್ತಾ ಇದ್ದಾಗೆ ಕಟ್ ಆಫ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಪ್ರೈವೇಟ್ ಕೋಟಾ ಸೀಟ್ ನೋಡಿ, ಅಪ್ರಾಕ್ಸಿಮೇಟ್ಲಿ 22 ಲಕ್ಷ ಇದೆ, ಅದಕ್ಕೆ 3,91,000 ದಾಟ್ತು. 1Gಯಲ್ಲಿ 77,000, 2AG 74,000, 2BG 79,000, 3AG 52,000, 3BG 59,000, SC general 2,22,000, ST general 1,85,000. ಇನ್ನೂ ಒಂದು ಪ್ರೈವೇಟ್ ಯೂನಿವರ್ಸಿಟಿ ಆದಿಚುಂಚನಗಿರಿ ಯೂನಿವರ್ಸಿಟಿ ಅಂಡರಲ್ಲಿ ಬರೋದು BGS. College ಕೋಡು ಹಾಕಿದ್ದೀನಿ, ಕನ್ಫ್ಯೂಸ್ ಆಗಬಾರ್ದು ಅಂತ ನಿಮಗೆ. M095, ಯಾಕೆಂದರೆ ಬೆಂಗಳೂರಲ್ಲಿ BGS Global Institute of Medical Sciences ಇದೆ, BGS medical college ಇದೆ. BGS GIMS ಹಳೇದು, ಇಲ್ಲಿ M095 ಹೊಸದು. ಇಲ್ಲಿ ಗವರ್ನಮೆಂಟ್ ಜನರಲ್ ಮೆರಿಟಲ್ಲಿ ನೋಡಿ 68,174, ಪ್ರೈವೇಟ್ ಕೋಟ 5,24,764. ಫೀಸು 22 ಲಕ್ಷ ಆಗುತ್ತೆ ಪ್ರೈವೇಟ್ ಕೋಟಲ್ಲಿ. 1GL 86,000, 2AG 90,000, 2BG 75,000, 3AG 71,000, 3BG 72,000, SC general 2,23,000, ST general 1,94,000. This is about 16 medical colleges of Bengaluru. ನಮ್ಮ ಬೆಂಗಳೂರಿನ 16 ಮೆಡಿಕಲ್ ಕಾಲೇಜುಗಳು ಕ್ಯಾಟಗರಿ ವೈಸ್ ಕಟ್ ಆಫ್. ನಿಮ್ದೇನಾದರೂ ಕನ್ನಡ ಮೀಡಿಯಂ ರಿಸರ್ವೇಷನ್ ಇತ್ತು, ರೂರಲ್ ರಿಸರ್ವೇಷನ್ ಇತ್ತು, HK reservation ಇತ್ತು ಅಂತ ಇದಕ್ಕೆ ಇಲ್ಲಿ ತೋರಿಸಿರುವಂಥ ನಂಬರ್ಗಳಿಗಿಂತ ಕಡಿಮೆ ರ್ಯಾಂಕ್ ಬಂದಿದ್ರು ಸಹ ನಿಮಗೆ ಖಂಡಿತ ಸಿಗುತ್ತೆ. Thank you and all the best for your counselling.